ನಮಸ್ಕಾರ, ನಾನು ನಿಮ್ಮ Dr. Lokesh Rathod. ಇವತ್ತೊಂದು ಹೊಸ ಸಂಚಿಕೆಯೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಕನ್ನಡಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನಿಮಗೆ ಹೇಳುತ್ತಿದ್ದೇನೆ. ನನ್ನ ಚಾನಲನ್ನು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಲ್ಲಿ ಬೆಲ್ ಬಟನನ್ನು ಆಯ್ಕೆ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗ ಕನ್ನಡದ ಪ್ರಥಮಗಳು. ಉಪಲಬ್ಧವಿರುವ ಕನ್ನಡದ ಮೊದಲ ಶಾಸನ ಇದು ಹಲ್ಮಡಿ ಶಾಸನ ಎಂದು ಹೇಳಬಹುದು. ಕನ್ನಡದ ಆದಿಕವಿ ಎಂದು ನಾಡೋಜ ಪಂಪನನ್ನು ನಾವು ಕರೆಯಬಹುದು. ಕನ್ನಡದ ಮೊದಲ ಕಾವ್ಯ ಆದಿಪುರಾಣ ಎಂದು ಹೇಳಬಹುದು. ಕನ್ನಡದ ಮೊದಲ ಸಾಮಾಜಿಕ ಕಾದಂಬರಿ ಇಂದಿರಾಬಾಯಿ ಎಂದು ಕರೆಯಲಾಗುತ್ತದೆ. ಅದೇ ರೀತಿಯಾಗಿ ಕನ್ನಡದ ಮೊದಲ ದಿನಪತ್ರಿಕೆ ಮಂಗಳೂರು ಸಮಾಚಾರ ಎಂದು ಹೇಳಬಹುದು. ಹೀಗೆ ಕನ್ನಡದ ಮೊದಲ ವಚನಕಾರ ದೇವರ ದಾಸಿಮಯ್ಯ ಎಂದು ನಾವು ಕರೆಯಬಹುದು. ಕನ್ನಡದ ಮೊದಲ ಕತೆ ಬಳಸಿದವರು ಪಂಜೆ ಮಂಗೇಶ್ವರಾಯರು. ಹೊಸಗನ್ನಡ ಮೊದಲ ಮಹಾಕಾವ್ಯ ಶ್ರೀರಾಮಾಯಣ ದರ್ಶನಂ. ಇದು ಹೊಸಗನ್ನಡ ಮೊದಲ ಮಹಾಕಾವ್ಯವಾಗಿತ್ತು. ಕನ್ನಡದ ಮೊದಲ ನಿಘಂಟಿನ ರಚನೆಕಾರ RF Kittel ಎಂದು ನಾವು ಹೇಳಬಹುದು. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣಂ. ಕನ್ನಡದ ಮೊದಲ ಮಕ್ಕಳ ವಿಶ್ವಕೋಶ ಬಾಲ ಪ್ರಪಂಚ ಎಂದು ಹೇಳಬಹುದು. ಕನ್ನಡದ ಮೊದಲ ಪ್ರಕಾಶಕರು ಸೂರ್ಯೋದಯ ಪ್ರಕಾಶನ ಎಂದು ನಾವು ಕರೆಯಬಹುದು. ಕನ್ನಡದ ಮೊದಲ ಉಡುಪುಗಳ ಸಂಗ್ರಹ ಮಕ್ಕಳ ಉಡುಪುಗಳು ಎಂದು ನಾವು ಇಲ್ಲಿ ತಿಳಿದುಕೊಳ್ಳಬಹುದು. ಪ್ರಥಮ ವಿಶ್ವ ಕನ್ನಡ ಸಮ್ಮೇಳನ ನಡೆದದ್ದು ಮೈಸೂರಿನಲ್ಲಿ. ಭಾರತ ರತ್ನ ಪ್ರಶಸ್ತಿ ಪಡೆದ ಪ್ರಥಮ ಕನ್ನಡಿಗ ಸರ್ ಎಂ ವಿಶ್ವೇಶ್ವರಯ್ಯನವರು ಆಗಿದ್ದರು. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಕನ್ನಡಿಗ ಡಾಕ್ಟರ್ ರಾಜ್ಕುಮಾರ್ ಎಂದು ಹೇಳಬಹುದು. ವಿಶ್ವಸುಂದರಿ ಪ್ರಶಸ್ತಿ ಪಡೆದ ಪ್ರಥಮ ಕನ್ನಡದ ಮಹಿಳೆ ಐಶ್ವರ್ಯ ರಾಯ್ ಆಗಿದ್ದರು. ಕನ್ನಡದ ಮೊದಲ ಕವಿ ಎಂ ಗೋವಿಂದ ಪೈ ಎಂದು ಹೇಳಬಹುದು. ಅತಿ ಹೆಚ್ಚು ಕನ್ನಡ ಮಾತನಾಡುವ ಜನರಿರುವ ಜಿಲ್ಲೆ ಮಂಡ್ಯ ಎಂದು ಹೇಳಬಹುದು. ಅತಿ ಕಡಿಮೆ ಕನ್ನಡ ಮಾತನಾಡುವ ಜನರಿರುವ ಜಿಲ್ಲೆ ಎಂದರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ಎಂದು ನಾವು ಕರೆಯಬಹುದು. ಜ್ಞಾನಪೀಠ ಪ್ರಶಸ್ತಿ ಪಡೆದ ಕನ್ನಡದ ಪ್ರಥಮ ಕವಿ KV Puttappa ಅಂದರೆ ಕುವೆಂಪು ಎಂದು ನಾವು ಕರೆಯಬಹುದು. ಕರ್ನಾಟಕದ ಸಂಗೀತ ಪಿತಾಮಹ ಎಂದು ಪುರಂದರ ದಾಸರನ್ನು ನಾವು ಕರೆಯಬಹುದು. ಹೀಗೆ ಕನ್ನಡಕ್ಕೆ ಸಂಬಂಧಪಟ್ಟಂತಹ ಪ್ರಥಮಗಳನ್ನು ನಾವು ಇಲ್ಲಿ ತಿಳಿದುಕೊಂಡಿದ್ದೇವೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅದರಲ್ಲೂ SDA ಆಗಿರ್ಬೋದು, FDA ಆಗಿರ್ಬೋದು, PDO ಆಗಿರ್ಬೋದು, ಹೀಗೆ ಹಲವಾರು ರೀತಿಯ ಪರೀಕ್ಷೆಗಳಲ್ಲಿ ಕನ್ನಡ ಮಹತ್ವ ಪಡೆದುಕೊಂಡಿದೆ.